ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ. ಅಧ್ಯಾಯ 32, ಮಹಾನಿರ್ವಾಣ. ಮಹರ್ಷಿಗಳು ಅರುಣಾಚಲಕ್ಕೆ ಬಂದ ಆರಂಭದ ಹಲವು ವರ್ಷ ತಮ್ಮ ದೇಹಾರೋಗ್ಯವನ್ನು ಪೂರ್ಣವಾಗಿ ಅಲಕ್ಷಿಸಿದ್ದರು. ಸದಾ ಆತ್ಮಾನಂದದಲ್ಲಿ ಮುಳುಗಿರುತ್ತಿದ್ದ ಅವರು ಆಹಾರ, ಸ್ನಾನ, ಪಾನ, ವಿಶ್ರಾಂತಿಗಳೇ ಇಲ್ಲದೇ ಇದ್ದರು. ಆರಂಭದ ಕೆಲವು ದಿನಗಳಲ್ಲಿಯಂತೂ ಆಹಾರವನ್ನು ಪ್ರತಿದಿನ ತೆಗೆದುಕೊಳ್ಳುತ್ತಿರಲಿಲ್ಲ. ಆನಂತರ ಭಿಕ್ಷಾನ್ನ ಅವರಿವರು ಭಕ್ತರು ತಾವಾಗಿ ತಂದುಕೊಟ್ಟ ಆಹಾರದ ಮೇಲೆ ಜೀವಿಸಿದ್ದರು. ಭಿಕ್ಷೆಗೆ ಹೋದಾಗಲೂ ಕೈಯಲ್ಲೇ ಒಮ್ಮೆ ಒಂದಷ್ಟು ಆಹಾರವನ್ನು ಭಿಕ್ಷೆಯಾಗಿ ಪಡೆದು ತೃಪ್ತರಾಗಿ ಬಿಡುತ್ತಿದ್ದರು. ಸೊಪ್ಪಿನ ಅಜ್ಜಿ ಎಚ್ಚಮ್ಮಾಳ್ ಮತ್ತು ತಾಯಿ ಅಳಗಮ್ಮಾಳ್ ಆಹಾರ ಸಿದ್ಧ ಮಾಡಿಕೊಡುತ್ತಿದ್ದ ದಿನಗಳಲ್ಲಿ ಮಾತ್ರ ಅವರು ನಿತ್ಯವೂ ಮಿತವಾಗಿ ಆಹಾರ ತೆಗೆದುಕೊಳ್ಳುತ್ತಿದ್ದರು. ಅದು ಬಹಳ ಕಾಲ ಒಂದು ಹೊತ್ತು ಮಾತ್ರ. ಹೀಗೆ ಶರೀರವನ್ನು ಅಲಕ್ಷಿಸುತ್ತಿದ್ದುದು ಮುಂದೆ ಅವರ ಆರೋಗ್ಯವನ್ನು ಒಳಗೊಳಗೆ ಕ್ಷೀಣಗೊಳಿಸಿದ್ದಿರಬೇಕು. ಮೊದಲು ಹಲವು ವರ್ಷ ಅಂತರ್ಮುಖಿಯಾಗಿ ಇರುತ್ತಿದ್ದ ಮಹರ್ಷಿ ಬಾಹ್ಯ ಜೀವನಕ್ಕೆ ಮರಳಿದ ಮೇಲೆ ಅವಿಶ್ರಾಂತವಾಗಿ ಚಟುವಟಿಕೆಗಳಲ್ಲಿ ತೊಡಗಿರುತ್ತಿದ್ದರು. ಬೆಳಗಿನ 3:30 ಗಂಟೆಯಷ್ಟು ಹೊತ್ತಿಗೆ ಎದ್ದು ಪ್ರಾರ್ಥವಿಧಿಗಳನ್ನು ಮುಗಿಸಿ ಅಡುಗೆ ಮನೆಗೆ ಬಂದು ಅಲ್ಲಿನ ಕೆಲಸಗಳಲ್ಲಿ ಭಾಗಿಯಾಗುತ್ತಿದ್ದರು. ಅನಂತರ ಆಶ್ರಮದ ಧ್ಯಾನ ಭವನದಲ್ಲಿ ಏನಾದರೂ ಕೆಲಸ ಮಾಡುತ್ತಾ ಉಪಸ್ಥಿತರಿರುತ್ತಿದ್ದರು. 1935ರ ನಂತರ ಅವರನ್ನು ನೋಡಲು ಬರುವ ಆಕಾಂಕ್ಷಿಗಳ ಭಕ್ತರ ಸಂಖ್ಯೆ ಗಣನೀಯವಾಗಿ ಹೆಚ್ಚಿತು. ನಿದ್ದೆಯ ಸಮಯ ಹೊರತು ಯಾರು ಬೇಕಾದರೂ ಎಲ್ಲ ಕಾಲದಲ್ಲೂ ಅವರನ್ನು ನೋಡಬಹುದಾಗಿತ್ತು. ಯಾರೂ ತಮ್ಮನ್ನು ನೋಡಲಾಗದೆ ನಿರಾಶರಾಗಿ ಮರಳಬಾರದೆನ್ನುವುದು ಭಗವಾನರ ಸಂಕಲ್ಪವಾಗಿತ್ತು. ಹಾಗಾಗಿ ಅವರಿಗೆ ಏಕಾಂತವಾಗಲಿ ವಿಶ್ರಾಂತಿಯಾಗಲಿ ಇರಲಿಲ್ಲ. ಆಶ್ರಮದಲ್ಲಿ ತೆಗೆದುಕೊಳ್ಳುತ್ತಿದ್ದ ಸರಳವಾದ ಮಿತ ಆಹಾರಕ್ಕಿಂತ ಸತ್ವಪೂರ್ಣವಾದ ಹೆಚ್ಚಿನ ಆಹಾರ ಅವರಿಗೆ ಅಗತ್ಯ ಎಂದು ವೈದ್ಯರ ಅಭಿಪ್ರಾಯವಾಗಿತ್ತು. ಆದರೆ ಅವರು ಅದಕ್ಕೆ ಒಪ್ಪುತ್ತಿರಲಿಲ್ಲ. ಅಲ್ಲಿಗೆ ಬರುವ ಭಕ್ತರಿಗೆ ಬಡಿಸುವ ಆಹಾರವನ್ನೇ ಅವರೆಲ್ಲರ ಜೊತೆ ತೆಗೆದುಕೊಳ್ಳುವುದು ಅವರ ಪದ್ಧತಿಯಾಗಿತ್ತು. ಹೀಗಾಗಿ ಅವರು ಕ್ರಮೇಣ ದುರ್ಬಲರಾದರು. ಅವರ ವಯಸ್ಸಿಗಿಂತ ಹೆಚ್ಚು ವಯಸ್ಸಾದಂತೆ ಕಾಣುತ್ತಿದ್ದರು. ದುರ್ಬಲವಾದ ದೇಹ. 60 ವರ್ಷ ಆಗುವ ಹೊತ್ತಿಗೆ ಅವರ ದೇಹ ದುರ್ಬಲವಾಗತೊಡಗಿತ್ತು. 1947ರಿಂದ ಮುಂದೆಯಂತೂ ಅವರ ನಿಶ್ಶಕ್ತಿ ಎಲ್ಲರ ಕಣ್ಣಿಗೆ ಎದ್ದು ಕಾಣುವಂತಿತ್ತು. ಪಾತಾಳಲಿಂಗಂನಂಥ ನೆಲದೊಳಗಿನ ಗುಹೆ, ಬಯಲು ಪ್ರದೇಶ, ಬೆಟ್ಟದ ಮೇಲೆ ಇದ್ದಾಗ ಚಳಿ, ಮಳೆ, ಗಾಳಿಗಳಿಗೆ ದೇಹವನ್ನು ಒಡ್ಡಿಕೊಂಡಿದ್ದರ ಪರಿಣಾಮವಾಗಿ ಉಬ್ಬಸ, ಸಂಧಿವಾತಗಳು ಶರೀರವನ್ನು ಕಾಡತೊಡಗಿದ್ದವು. ಸಂಧಿವಾತ ಅವರ ಕಾಲುಗಳನ್ನು ನಿಷ್ಕ್ರಿಯಗೊಳಿಸಿತ್ತಲ್ಲದೆ ಬೆನ್ನು ಭುಜಗಳಿಗೂ ಹರಡಿತ್ತು. ಅರುಣಾಚಲಕ್ಕೆ ಬರುವ ಮುಂಚೆ ವೆಂಕಟರಾಮನ್ ಸುದೃಢವಾದ ದೇಹವಿದ್ದ ಶಕ್ತಿಶಾಲಿ ಯುವಕನಾಗಿದ್ದ.
ಅಂಥ ಶಕ್ತಿ ಹೀಗೆ ಅಶಕ್ತರಾಗುವುದಕ್ಕೆ ಮೇಲೆ ಹೇಳಿದ ಕಾರಣಗಳಲ್ಲದೆ ಇತರ ಅದೃಶ್ಯ ಕಾರಣಗಳನ್ನು ಹಲವು ಭಕ್ತರು ಚಿಂತಿಸಿದ್ದರು. ಆಸ್ಬೋರ್ನ್ ಆ ಕುರಿತು ಹೀಗೆ ಬರೆಯುತ್ತಾರೆ: ಜಗತ್ತಿನ ಪಾಪಗಳನ್ನು ತಾನೇ ಸ್ವೀಕರಿಸಲು, ಭಕ್ತರ ಕರ್ಮಗಳನ್ನು ದೂರೀಕರಿಸಲು, ಕಡೆದು ಹೊರಬಂದ ವಿಷವನ್ನು ತಾನೇ ಕುಡಿದು ಜಗತ್ತನ್ನು ಸರ್ವನಾಶದಿಂದ ತಪ್ಪಿಸಲು ಶಿವನಿಗೆ ಸಾಧ್ಯವಾಯಿತು. ಶ್ರೀಶಂಕರರು ಹೀಗೆ ಬರೆದಿದ್ದಾರೆ: ಓ ಶಂಭುವೇ, ಭಕ್ತರ ಭೌತಿಕ ಜೀವನದ ಭಾರವನ್ನು ನೀನೇ ಹೊರುತ್ತಿರುವೆ. ಭಕ್ತರ ಕರ್ಮ ಭಾರವನ್ನು ಭಗವಾನರು ಹೀಗೆ ತಾವೇ ಸ್ವೀಕರಿಸಿರಬೇಕೆಂಬ ಬಗ್ಗೆ ಸ್ಪಷ್ಟವಲ್ಲದಿದ್ದರೂ ಕೆಲವು ಕುರುಹುಗಳಿದ್ದವು. ಕೃಷ್ಣಮೂರ್ತಿ ಎಂಬ ಭಕ್ತನೊಬ್ಬ ಬರೆದಿರುವ ಅವನ ಅನುಭವದ ಮಾತುಗಳಿವು. ತನ್ನ ತೋರು ಬೆರಳಿನಲ್ಲಿ ತೀವ್ರವಾದ ನೋವು ಕಾಣಿಸಿಕೊಂಡಿತ್ತು. ನಾನು ಅದರಿಂದ ಬಹಳ ಬಾಧೆ ಪಡುತ್ತಿದ್ದು ತುಂಬಾ ಚಿಂತೆಗೀಡಾಗಿದ್ದೆ. ರಮಣಾಶ್ರಮಕ್ಕೆ ಹೋದಾಗ ಭಗವಾನರ ಎದುರು ಕುಳಿತೆ. ನನ್ನ ಬೆರಳಿನ ನೋವಿನ ಬಾಧೆಯನ್ನು ನಾನು ಯಾರಿಗೂ ತಿಳಿಸಿರಲಿಲ್ಲ. ಆದರೆ ನಾನು ಅವರೆದುರು ಕುಳಿತೊಡನೆ ಭಗವಾನರು ತಮ್ಮ ಅದೇ ಕೈಯ ಅದೇ ಬೆರಳನ್ನು ಹಿಡಿದು ತಿಕ್ಕಲು ಆರಂಭಿಸಿದರು. ಅವರು ಹಾಗೆ ತಿಕ್ಕುತ್ತಾ ಹೋದಂತೆ ನನ್ನ ಬೆರಳೊಳಗಿನ ನೋವು ತಾನಾಗೇ ಮಾಯವಾಯಿತು. ನನಗೆ ಆಶ್ಚರ್ಯವಾಯಿತು. ಎಷ್ಟೋ ಕಾಲದಿಂದ ನನ್ನನ್ನು ಕಾಡುತ್ತಿದ್ದ ಆ ತೀವ್ರ ಬಾಧೆ ಮತ್ತೆ ಕಾಣಿಸಿಕೊಳ್ಳಲೇ ಇಲ್ಲ. ಭಗವಾನರ ದೇಹಕ್ಕೆ ಗಂಟು ಬಿದ್ದಿದ್ದ ವಾತರೋಗ ಜಾಸ್ತಿಯಾಗುತ್ತಾ ಹೋಯಿತು. ಬಹಳ ಕಾಲದಿಂದ ಅವರನ್ನು ಬಿಕ್ಕಳಿಕೆ ಕಾಡತೊಡಗಿತ್ತು. ಇದರಿಂದ ಅವರು ಇನ್ನಷ್ಟು ನಿಶ್ಶಕ್ತರಾದರು. ಶಸ್ತ್ರಚಿಕಿತ್ಸೆ. 1949ರಿಂದ 50ರ ಅವಧಿ ಭಗವಾನರು ತೀವ್ರ ಶರೀರ ಬೇನೆಯಿಂದ ನರಳಿದ ಅವಧಿ. ಅವರ ಎಡಗೈನ ಮೊಳಕೈ ಕೆಳಗೆ ಮುಂದೋಳಿನ ಮೇಲೆ ಒಂದು ಚಿಕ್ಕ ಗಂಟು ಕಾಣಿಸಿಕೊಂಡಿತು. ಆಗ ಯಾರೂ ಅದನ್ನು ಅಷ್ಟು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಆದರೆ ಪ್ರಾರಂಭದ ದೆಸೆಯಲ್ಲೇ ಅದನ್ನು ತೆಗೆದು ಬಿಡುವುದು ಉತ್ತಮವೆಂದು ಭಾವಿಸಿದ ಆಶ್ರಮದ ಡಾಕ್ಟರು 9/2/1949ರಂದು ಮತ್ತೊಬ್ಬ ಭಕ್ತ ವೈದ್ಯರ ಸಹಾಯದಿಂದ ಅದನ್ನು ಕತ್ತರಿಸಿ ತೆಗೆದರು. ಆದರೆ ಒಂದು ತಿಂಗಳೊಳಗೆ ಅಲ್ಲೇ ಮತ್ತೊಂದು ಹುಣ್ಣು ಮೇಲೆದ್ದಿತು. ಅದು ಮೊದಲಿನದಕ್ಕಿಂತ ದೊಡ್ಡದಾಗಿತ್ತು. ನೋವು ಹೆಚ್ಚಾಗಿತ್ತು. ಭಗವಾನರು ವಿನೋದವಾಗಿ, ಇದು ಲಿಂಗದಂತೆ ಉದ್ಭವಿಸುತ್ತಿದೆ ಎಂದರು. ಈ ಬಾರಿ ಅದನ್ನು ಏಡಿ ರೋಗ ಅಂದರೆ ಕ್ಯಾನ್ಸರ್ ಮ್ಯಾಲಿಗ್ನೆಂಟ್ ಟ್ಯೂಮರ್ ಎಂದು ಪತ್ತೆ ಹಚ್ಚಲಾಯಿತು. ಇದು ತಿಳಿದು ಭಕ್ತರೆಲ್ಲ ತುಂಬಾ ಕಳವಳಗೊಂಡರು. ಮಾರ್ಚ್ ತಿಂಗಳಲ್ಲಿ ಮತ್ತೊಂದು ಶಸ್ತ್ರಕ್ರಿಯೆ ನಡೆಯಿತು. ಮದರಾಸಿನಿಂದ ಬಂದ ಒಬ್ಬ ಪ್ರಸಿದ್ಧ ಡಾಕ್ಟರೇ ಇದನ್ನು ನಡೆಸಿದರು. ಆ ಗಂಟು ಪುನಃ ಮೇಲೇಳದಂತೆ ಶಸ್ತ್ರಕ್ರಿಯೆ ನಡೆದಿದೆ ಎಂದು ಡಾಕ್ಟರು ಭಾವಿಸಿದ್ದರು. ಆದರೆ ಆ ಗಾಯ ಮಾಯಲಿಲ್ಲ. ಗಂಟು ಇನ್ನೂ ಮೇಲ್ಭಾಗದಲ್ಲಿ ಮೊದಲಿಗಿಂತ ದೊಡ್ಡದಾಗಿ ಬೆಳೆಯತೊಡಗಿತು. ಈ ಮಾಂಸದ ಮುದ್ದೆಯನ್ನು ಶಸ್ತ್ರಕ್ರಿಯೆಯಿಂದ ನಿವಾರಿಸುವುದು ಸಾಧ್ಯವಿಲ್ಲವೆಂದು ರೇಡಿಯಂ ಸೂಜಿಗಳನ್ನು ಅದರ ಸುತ್ತಲೂ ಚುಚ್ಚಿ ಚಿಕಿತ್ಸೆ ಮಾಡಲಾಯಿತು. ಆರಂಭದಲ್ಲಿ ಅನುಕೂಲಕರ ಲಕ್ಷಣಗಳೇನೋ ಕಂಡವು. ಆದರೆ ಆ ಗಂಟು ಮತ್ತೆ ಮೇಲೇಳುವ ಸಾಧ್ಯತೆ ಇದೆ ಎಂದು, ಹಾಗೇನಾದರೂ ಆದಲ್ಲಿ ಅದು ಮಾರಣಾಂತಿಕವಾಗಬಹುದೆಂದು ಡಾಕ್ಟರುಗಳು ಅಭಿಪ್ರಾಯಪಟ್ಟರು.
ಇತರ ವೈದ್ಯಕೀಯ ಪದ್ಧತಿಗಳ ತಜ್ಞರು ತಾವು ಅದನ್ನು ಗುಣಪಡಿಸಬಲ್ಲೆವೆಂದು ತಿಳಿಸಿದರು. ಆದರೆ ಯೋಗ್ಯ ಸಮಯದಲ್ಲಿ ಅವರಿಗೆ ಅದಕ್ಕೆ ಅವಕಾಶ ಸಿಗಲಿಲ್ಲ. ಮುಂದೆ ಸ್ವಲ್ಪ ಕಾಲ ಗಿಡಮೂಲಿಕೆಗಳ ಚಿಕಿತ್ಸೆ ನಡೆಯಿತು. ಆದರೆ ಗಾಯದಲ್ಲಿ ಕೀವು ಮೂಡತೊಡಗಿತು. ಪೆನ್ಸಿಲಿನ್ ಚುಚ್ಚುಮದ್ದುಗಳು ಅವಶ್ಯವಾಯಿತು. ಕಡೆಗೆ ತೋಳಿನಿಂದ ಹಿಡಿದು ಎಡಗೈಯನ್ನು ಪೂರ್ತಿ ಕತ್ತರಿಸಿದರೆ ಮಾತ್ರ ಸಂಪೂರ್ಣ ಗುಣವಾಗುವುದು ಸಾಧ್ಯ ಎಂದು ಡಾಕ್ಟರು ಅಭಿಪ್ರಾಯಪಟ್ಟರು. ಜ್ಞಾನಿಯ ದೇಹವನ್ನು ವಿಕೃತಗೊಳಿಸಬಾರದೆಂಬ ಸಂಪ್ರದಾಯವಿದೆ. ಭಗವಾನರು ಇದಕ್ಕೆ ಒಪ್ಪಲಿಲ್ಲ. ಚಿಂತೆಗೆ ಕಾರಣವಿಲ್ಲ. ದೇಹವೇ ಒಂದು ರೋಗ. ಅದಕ್ಕೆ ಸಹಜವಾದ ರೀತಿಯಲ್ಲಿ ಅದು ಕೊನೆಗೊಳ್ಳಲಿ. ಅದನ್ನು ವಿಕೃತಗೊಳಿಸುವುದೇಕೆ? ಆ ಭಾಗಕ್ಕೆ ಸರಳವಾಗಿ ಒಂದು ಪಟ್ಟಿ ಕಟ್ಟುವುದಷ್ಟೇ ಸಾಕು ಎಂದು ಬಿಟ್ಟರು. ಕೈಯನ್ನು ಕತ್ತರಿಸಲು ಒಪ್ಪದಿದ್ದಾಗ ಸಾಧ್ಯವಿದ್ದ ದಾರಿ ಒಂದೇ. ಆಗಸ್ಟ್ 7ನೇ ತಾರೀಖಿನಂದು ಮುಂಚಿನದಕ್ಕಿಂತ ವ್ಯಾಪಕವಾದ ಶಸ್ತ್ರಚಿಕಿತ್ಸೆಯೊಂದನ್ನು ಆಶ್ರಮದ ಚಿಕಿತ್ಸಾಲಯದಲ್ಲೇ ಮಾಡಲಾಯಿತು. ಇದಲ್ಲದೆ ಮತ್ತೆ ಅನಾಸ್ಥೆಟಿಕ್, ಡಯೋಥರ್ಮಿಕ್ ನೈಫ್, ರಕ್ತಪೂರಣ ಮೊದಲಾದ ಅಂದರೆ ಶಸ್ತ್ರಚಿಕಿತ್ಸೆಗೆ ಸಂಬಂಧಿಸಿದ ಉಪಕರಣಗಳೊಂದಿಗೆ ಡಿಸೆಂಬರ್ 19ರಂದು ಆಶ್ರಮದಲ್ಲಿ ನಾಲ್ಕನೆಯ ಮತ್ತು ಕೊನೆಯ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಯಿತು. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಹೋಮಿಯೋಪತಿ, ಆಯುರ್ವೇದ, ಸಿದ್ಧವೈದ್ಯ ಮುಂತಾದ ಬೇರೆ ಚಿಕಿತ್ಸಾ ಪದ್ಧತಿಗಳೂ ಫಲ ನೀಡಲಿಲ್ಲ. 1950ರ ಮಾರ್ಚ್ ತಿಂಗಳ ಕೊನೆಯ ಹೊತ್ತಿಗೆ ದೇಹವನ್ನು ರಕ್ಷಿಸುವ ಯಾವ ಭರವಸೆಗಳೂ ಉಳಿಯಲಿಲ್ಲವಾಗಿ ಎಲ್ಲ ಚಿಕಿತ್ಸೆಯನ್ನೂ ನಿಲ್ಲಿಸಲಾಯಿತು. ಭಗವಾನರು ಕಷ್ಟಪಟ್ಟರೆ? ಭಯಂಕರ ನೋವನ್ನುಂಟು ಮಾಡುವ ಈ ಶಸ್ತ್ರಚಿಕಿತ್ಸೆಗಳ ಅವಧಿಯಲ್ಲಿ ಭಗವಾನರು ನಿಜವಾಗಿ ಕಷ್ಟಪಟ್ಟರೆ ಎಂಬ ಪ್ರಶ್ನೆ ಸಹಜವಾಗಿ ಮನಸ್ಸಿಗೆ ಬರುತ್ತದೆ. ಒಮ್ಮೆ ಅವರು ಭಕ್ತನೊಬ್ಬನಿಗೆ ಹೀಗೆ ಹೇಳಿದರು, ಈ ದೇಹವೇ ಭಗವಾನರೆಂದು ತಿಳಿಯುತ್ತಾರೆ. ದೇಹದ ಕಷ್ಟಗಳನ್ನು ಭಗವಾನರದೆಂದೇ ಭಾವಿಸುತ್ತಾರೆ. ಇದು ಎಂಥ ಅಸಂಬದ್ಧ! ಹಾಗೆಯೇ ಪರಿಚಾರಕನೊಬ್ಬನಿಗೆ ಹೇಳಿದರು, ಜ್ಞಾನಿಯ ಮನಸ್ಸು ನಾಶವಾಗಿರುತ್ತದೆ. ಮನಸ್ಸು ಇಲ್ಲದಿದ್ದರೆ ನೋವಾದರೂ ಎಲ್ಲಿ? ತಮ್ಮ ಇನ್ನೊಬ್ಬ ಭಕ್ತ ಕೋಹೆನ್ ಅವರಿಗೆ ಅವರು ಒಮ್ಮೆ ಹೇಳಿದ ಮಾತುಗಳನ್ನು ಕೋಹೆನ್ ಬರೆದಿಟ್ಟಿದ್ದಾರೆ. ಚಾಕುವಿನಿಂದ ಜ್ಞಾನಿಯ ಕೈಯನ್ನು ಕೊಯ್ದರೆ ಇತರರಿಗಾಗುವಂತೆಯೇ ಅವನಿಗೂ ನೋವಾಗುತ್ತದೆ. ಆದರೆ ಅವನ ಮನಸ್ಸು ಪರಮಾನಂದದಲ್ಲಿ ಇರುವುದರಿಂದ ಇತರರಿಗೆ ಆಗುವಷ್ಟು ತೀಕ್ಷ್ಣವಾಗಿ ಅವನಿಗೆ ನೋವಿನ ಅನುಭವ ಆಗುವುದಿಲ್ಲ. ಜ್ಞಾನಿಯ ದೇಹಕ್ಕೆ ನೋವಿನ ಅನುಭವವೇ ಆಗುವುದಿಲ್ಲ ಎಂದೇನೂ ಇಲ್ಲ. ಆದರೆ ಜ್ಞಾನಿ ದೇಹವನ್ನು ತಾನು ಎಂದು ತಿಳಿದಿರುವುದಿಲ್ಲ. ಅವರಿಗೆ ನೋವು ಇತ್ತು ನಿಜ. ಕೊನೆಯ ಹಂತದಲ್ಲಿ ಅದು ತೀವ್ರ ರೀತಿಯದಾಗಿತ್ತು. ಇದನ್ನು ಡಾಕ್ಟರರು ಮತ್ತು ಕೆಲವು ಪರಿಚಾರಕರು ಸ್ಪಷ್ಟವಾಗಿ ಅರಿತಿದ್ದರು. ಆದರೆ ನೋವಿನ ಬಗ್ಗೆ ಭಗವಾನರು ತಾಳಿದ್ದ ಅನಾಸಕ್ತಿ ಮತ್ತು ಶಸ್ತ್ರಕ್ರಿಯೆಯ ಹೊತ್ತಿನಲ್ಲೂ ಅವರು ಆ ಬಗ್ಗೆ ತಾಳಿದ್ದ ಅಲಕ್ಷ್ಯ ಇವುಗಳನ್ನು ಕಂಡು ಚಿಕಿತ್ಸೆ ಮಾಡುತ್ತಿದ್ದ ಡಾಕ್ಟರುಗಳೇ ಅಪಾರ ವಿಸ್ಮಯಗೊಂಡಿದ್ದರು ಎಂದು ಆರ್ಥರ್ ಆಸ್ಬೋರ್ನ್ ಬರೆದಿದ್ದಾರೆ.
ಆಶ್ರಮದ ಪಾಕಶಾಲೆಯಲ್ಲಿ ಪರಿಚಾರಕನಾಗಿ ಕೆಲಸ ಮಾಡುತ್ತಿದ್ದ ನಟೇಶ ಅಯ್ಯರ್ ಚಿಕಿತ್ಸೆಯ ಹೊತ್ತಿನಲ್ಲಿ ಬಳಿಯಲ್ಲಿಯೇ ಇದ್ದು ತಾನು ಕಂಡದ್ದನ್ನು ಪರಮಾಶ್ಚರ್ಯ ಭರಿತನಾಗಿ ವರ್ಣಿಸಿದ್ದನ್ನು ಹಿಂದೆಯೇ ಒಮ್ಮೆ ಹೇಳಿದೆ. ಆಪರೇಷನ್ ನಡೆಯುತ್ತಿದ್ದಾಗ ಭಗವಾನರ ಚರ್ಯೆ ಹೇಗಿತ್ತೆಂದರೆ, ದೇಹವೆನ್ನುವುದು ತಾವು ಕೊಟ್ಟ ಕೇವಲ ಒಂದು ವಸ್ತ್ರ ಎನ್ನುವುದನ್ನು ನಿರೂಪಿಸುವಂತಿತ್ತು. ಅವರ ಮೈಯ ಮಾಂಸವನ್ನು ಕತ್ತರಿಸಿದ್ದರು. ರಕ್ತ ಹೊರಗೆ ಹರಿಯುತ್ತಿತ್ತು. ಕ್ಯಾನ್ಸರ್ ಹಬ್ಬಿದ ಸ್ಥಳ ಸುತ್ತ ರೇಡಿಯಂ ಸೂಜಿಗಳನ್ನು ಆಳವಾಗಿ ನೆಡಲಾಗಿತ್ತು. ಆದರೆ ಆ ಎಲ್ಲ ವಿಷಯಗಳ ಬಗ್ಗೆ ಭಗವಾನರು ಪೂರ್ತಿ ಉದಾಸೀನರಾಗಿದ್ದರು. ಉದ್ದಕ್ಕೂ ಅವರು ತಾಳಿದ್ದ ಮೌನವನ್ನು ಕಂಡು ನಾವೆಲ್ಲ ದಂಗು ಬಡಿದು ಹೋದೆವು. ಚಿಕಿತ್ಸೆ ನಡೆಸುತ್ತಿದ್ದ ಡಾಕ್ಟರುಗಳೇ ಬೆರಗಾದರು. ಚಿಕಿತ್ಸೆ ಮುಗಿದ ಮೇಲೆ ಅವರೆಲ್ಲ ಭಗವಾನರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ಟರು. ಅವರಲ್ಲಿ ಒಬ್ಬರು ಹೇಳಿದರು, ನಾನು ಅನೇಕ ಆಪರೇಷನ್ಗಳನ್ನು ಮಾಡಿದ್ದೇನೆ, ಆದರೆ ಇಲ್ಲಿ ನನಗಾದ ಅನುಭವ ಬೇರೆಲ್ಲೂ ಆಗಿಲ್ಲ. ಚಿಕಿತ್ಸೆ ನಡೆದ ಕೊಠಡಿಯಲ್ಲಿ ಕೂಡ ನಾವು ಬೇರೆಲ್ಲೂ ಅನುಭವಿಸದ ಅಪೂರ್ವ ಶಾಂತಿ ನೆಲೆಸಿತ್ತು. ಅದೊಂದು ಅನನ್ಯ ಅನುಭವ ಎಂದಷ್ಟೇ ನಾನು ಹೇಳಬಲ್ಲೆ. ಈ ಸಂದರ್ಭದಲ್ಲಿಯೇ ಕೆಲವು ದಿನ ಮುಂಚೆ ಮಹರ್ಷಿ ಭಾಗವತದ ಶ್ಲೋಕವೊಂದನ್ನು ತಮಿಳಿಗೆ ಅನುವಾದ ಮಾಡಿದರು. ಕುಡಿದು ಮೈಮರೆತವನಿಗೆ ತನ್ನ ಮೈಮೇಲಿನ ಬಟ್ಟೆಯ ಅರಿವು ಹೇಗೆ ಇರುವುದಿಲ್ಲವೋ ಹಾಗೆಯೇ ಫಲ ಕೊಡುತ್ತಿರುವ ತನ್ನ ಕರ್ಮಗಳ ಪರಿಣಾಮದ ದೇಹವು ಚಲಿಸುತ್ತಿರಲಿ ಅಥವಾ ನಿಶ್ಚಲವಾಗಿರಲಿ, ಜೀವಿಸಿರಲಿ ಅಥವಾ ಕೊನೆಯಾಗುತ್ತಿರಲಿ, ಆತ್ಮವನ್ನು ಅರಿತ ಜ್ಞಾನಿಗೆ ದೇಹದ ಅರಿವು ಇರುವುದಿಲ್ಲ. 1950ನೇ ಇಸವಿಯ ಜನವರಿಯ 5ನೇ ತಾರೀಕು ಅದು ಅವರ ಜಯಂತಿಯ ದಿನವಾಗಿತ್ತು. ಅದೇ ಅವರ ಕೊನೆಯ ಜಯಂತಿ ಎಂದು ಅನೇಕರ ಭಾವನೆಯಾಗಿತ್ತು. ದುಃಖದಿಂದ ತುಂಬಿದ ಭಕ್ತರ ಗುಂಪಿಗೆ ಮಹರ್ಷಿ ದರ್ಶನ ನೀಡಿದರು. ಅವರನ್ನು ಕುರಿತು ರಚಿಸಿದ ಸ್ತೋತ್ರ ರೂಪದ ಬಹಳ ಕವಿತೆಗಳನ್ನು ಓದಲಾಯಿತು. ಅವರೇ ಕೆಲವನ್ನು ಓದಿದರು. ತಿರುವಣ್ಣಾಮಲೆಯ ದೇವಾಲಯದ ಆನೆಯು ಬಂದು ಬಗ್ಗಿ ಸೊಂಡಿಲಿನಿಂದ ಅವರ ಪಾದಸ್ಪರ್ಶ ಮಾಡಿತು. ಉತ್ತರ ಭಾರತದಿಂದ ಬಂದಿದ್ದ ಮಹಾರಾಣಿಯೊಬ್ಬರು ಆ ದೃಶ್ಯದ ಚಲನಚಿತ್ರವನ್ನು ತೆಗೆದರು. ಉತ್ಸವದ ವಾತಾವರಣವೇನೋ ಇತ್ತು. ಆದರೆ ಮಹರ್ಷಿಗಳು ಇನ್ನು ಹೆಚ್ಚು ಕಾಲ ಈ ರೂಪದಲ್ಲಿ ನೋಡಲು ಸಿಗುವುದಿಲ್ಲ ಎಂಬ ದುಃಖವೂ ಹಿನ್ನೆಲೆಯಲ್ಲಿತ್ತು. ಅವರಿಗೆ ಯಾವ ಬಗೆಯ ಚಿಕಿತ್ಸೆಯನ್ನು ಮಾಡಬೇಕೆಂಬ ಬಗ್ಗೆ ಅವರನ್ನೇ ಕೇಳಲಾಯಿತು. ಅವರೆಂದರು, ಯಾವುದೇ ಚಿಕಿತ್ಸೆಗಾಗಿಯಾದರೂ ನಾನು ಎಂದಾದರೂ ಕೇಳಿದ್ದೇನೆಯೇ? ನಿಮ್ಮ ನಿಮ್ಮೊಳಗೆಯೇ ಇದನ್ನು ತೀರ್ಮಾನಿಸಿಕೊಳ್ಳಿ. ನಾನು ಮೊದಲಿನಿಂದ ಹೇಳುತ್ತಿದ್ದೇನೆ, ಯಾವ ಚಿಕಿತ್ಸೆಯೂ ಅವಶ್ಯವಿಲ್ಲ. ಘಟನೆಗಳು ಹೇಗೆ ಜರುಗುತ್ತವೆಯೋ ಜರುಗಲಿ, ಎಲ್ಲವೂ ಸಹಜವಾಗಿ ತುದಿ ಮುಟ್ಟಲಿ. ಊಟ ಮಾಡಿದ ಮೇಲಿನ ಬಾಳೆ ಎಲೆ. ಒಮ್ಮೆ ತಮ್ಮ ಭಕ್ತರು ಮತ್ತು ಡಾಕ್ಟರರೂ ಆದ ಕೃಷ್ಣಸ್ವಾಮಿಯವರ ಜೊತೆ ಮಾತನಾಡುತ್ತಾ ಮಹರ್ಷಿ ಹೇಳಿದರು, ನನ್ನ ದೇಹದ ಸಲುವಾಗಿ ಯಾಕೆ ಇಷ್ಟು ಆಸ್ಥೆ ವಹಿಸುತ್ತೀರಿ? ಬಾಳೆ ಎಲೆಯೊಂದರ ಮೇಲೆ ನಮಗೆ ರುಚಿಯಾದ ಆಹಾರ ಬಡಿಸಿದ್ದಾರೆ ಎಂದುಕೊಳ್ಳಿ. ಆಹಾರವನ್ನು ಸೇವಿಸಿದ ಮೇಲೆ ನಾವು ಆ ಬಾಳೆ ಎಲೆಯನ್ನು ತೆಗೆದು ಇಟ್ಟುಕೊಳ್ಳುತ್ತೇವೆಯೇ? ಇಲ್ಲ, ಹೊರಗೆ ಬಿಸಾಡುತ್ತೇವೆ. ದೇಹವೂ ಕೂಡ ಅಂಥ ಒಂದು ಬಾಳೆ ಎಲೆಯಂತೆಯೇ.
ತನ್ನ ಕೆಲಸ ಮುಗಿದ ಮೇಲೆ ಅದು ಹೋಗಲೇಬೇಕು. ಇನ್ನೊಮ್ಮೆ ಮಹರ್ಷಿ ಹೇಳಿದರು, ದೊಡ್ಡ ಭಾರವೊಂದನ್ನು ಹೊತ್ತುಕೊಂಡು ಹೋಗುತ್ತಿರುವ ವ್ಯಕ್ತಿಯು ಯಾವಾಗ ಇದನ್ನು ಇಳಿಸಬೇಕಾದ ಸ್ಥಳ ಬಂದೀತೋ ಎಂದು ಕಾತರನಾಗಿರುತ್ತಾನೆ. ಆತ್ಮಜ್ಞಾನಿಯೂ ಕೂಡ ತನ್ನ ಭೌತಿಕ ದೇಹದ ಭಾರವನ್ನು ಕಳಚಿ ಒಗೆಯಲು ಸಿದ್ಧನಿರುತ್ತಾನೆ. ತನ್ನ ದೇಹದ ವಿಷಯದಲ್ಲಿ ಪ್ರಜ್ಞಾರಹಿತನಾಗಿರುವುದರಿಂದ ಅದರ ಇರುವಿಕೆ ಅಥವಾ ಇಲ್ಲದಿರುವಿಕೆಯ ಬಗ್ಗೆ ಅವನು ಪೂರ್ಣ ಅನಾಸಕ್ತನಾಗಿರುತ್ತಾನೆ. ತಮ್ಮ ಶರೀರ ಬದುಕಿ ಉಳಿಯಬೇಕು ಎಂಬ ಬಗ್ಗೆ ತಾವು ಒಂದು ಸಂಕಲ್ಪವನ್ನಾದರೂ ಮಾಡಬೇಕು ಎಂದು ಒಬ್ಬ ಭಕ್ತ ದೈನ್ಯದಿಂದ ಬೇಡಿಕೊಂಡ. ಮಹರ್ಷಿ ಅಂಥ ಸಂಕಲ್ಪ ಮಾಡಿದರೆ ಸಾಕು, ಅವರ ಅನಾರೋಗ್ಯ ನಿವಾರಣೆಯಾಗುತ್ತದೆ ಎಂದು ಎಲ್ಲ ಭಕ್ತರ ಅಭಿಪ್ರಾಯವಾಗಿತ್ತು. ಆದರೆ ಅವರು ತಿರಸ್ಕಾರದಿಂದ ಎಂಬಂತೆ ಅಂಥ ಸಂಕಲ್ಪವನ್ನು ಸರಿಯಾದ ತಿಳುವಳಿಕೆಯುಳ್ಳ ಯಾರು ತಾನೇ ಮಾಡಿಯಾರು ಎಂದು ಬಿಟ್ಟರು. ಶ್ರೀಮತಿ ತಲ್ಯಾರ್ ಖಾನ್ ಎಂಬ ಪಾರ್ಸಿ ಮಹಿಳೆ ರಮಣರ ಪರಮಭಕ್ತೆ. ಆಕೆ, ಭಗವಾನ್, ನಿಮ್ಮ ಈ ಜಾಡ್ಯವನ್ನು ನನಗೆ ವರ್ಗಾಯಿಸಿರಿ, ಅದನ್ನು ಸಹಿಸುವ ಶಕ್ತಿ ನನಗೆ ಕೊಡಿ ಎಂದು ಬೇಡಿದಳು. ಆಗ ಮಹರ್ಷಿ ನಗುತ್ತಾ, ಹಾಗಾದರೆ ನನಗೆ ಇದನ್ನು ಕೊಟ್ಟವರಾದರೂ ಯಾರು ಎಂದರು. ಭಕ್ತರ ಕಷ್ಟಗಳನ್ನು ನಿವಾರಿಸುತ್ತಾ ಆ ಕಷ್ಟಗಳಿಗೆ ಕಾರಣವಾದ ಅವರ ಕರ್ಮಗಳಿಗೆ ಭಗವಾನರು ತಾವೇ ತಲೆಯೊಡ್ಡಿದರು. ಸ್ವೀಡನ್ನಿನ ಒಬ್ಬ ಸಾಧು ಭಕ್ತರಿಗೆ ರಮಣರ ಸಂಬಂಧವಾಗಿ ಒಂದು ಕನಸು ಬಿದ್ದಿತು. ಅದರಲ್ಲಿ ಗಾಯಗೊಂಡ ಕೈ ಮತ್ತು ಬಿಳಿ ತಲೆಗೂದಲುಳ್ಳ ಸ್ತ್ರೀಯ ತಲೆಯನ್ನು ಅವರು ಕಂಡಿದ್ದರು. ಮಹರ್ಷಿ ತಮ್ಮ ತಾಯಿಗೆ ಕಡೆಗಾಲದಲ್ಲಿ ಮುಕ್ತಿಯನ್ನು ನೀಡಿದಾಗ ಆಕೆಯ ಕರ್ಮಗಳನ್ನು ಸ್ವೀಕರಿಸಿದ್ದರ ಸಂಕೇತವೇ ಅದು ಎಂದು ಹಲವರು ಆ ಕನಸನ್ನು ವ್ಯಾಖ್ಯಾನಿಸಿದ್ದರು. ಮತ್ತೆ ಹಲವರು ಆ ಹೆಂಗಸು ಇಡೀ ಮಾನವ ಕುಲದ ಅಥವಾ ಮಾಯೆಯ ಸಂಕೇತ ಎಂದು ಅರ್ಥೈಸಿದರು. ಏಪ್ರಿಲ್ 13ರಂದು ಡಾಕ್ಟರು ಮಹರ್ಷಿಗಳ ಕಫ ನಿವಾರಣೆಗಾಗಿ ಔಷಧಿಯೊಂದನ್ನು ಕೊಡಲು ಬಂದಾಗ ಅವರು ನಿರಾಕರಿಸಿದರು. ಅದರ ಅಗತ್ಯ ಇಲ್ಲ ಎಂದು ಬಿಟ್ಟರು. ಆ ರಾತ್ರಿ ತಮ್ಮನ್ನು ತಮ್ಮ ಪಾಡಿಗೆ ಬಿಟ್ಟು ಎಲ್ಲ ಪರಿಚಾರಕರೂ ಹೋಗಿ ಮಲಗಬೇಕೆಂದು ಅಥವಾ ಧ್ಯಾನ ಮಾಡಬೇಕೆಂದು ಮಹರ್ಷಿ ಅಪ್ಪಣೆ ನೀಡಿದರು. ಮಾರನೆಯ ದಿನ ಏಪ್ರಿಲ್ 14 ಶುಕ್ರವಾರ ಅವರ ದೇಹಕ್ಕೆ ಅದೇ ಕೊನೆಯ ದಿನ ಎಂದು ಎಲ್ಲರೂ ಅರಿತಂತಿತ್ತು. ಆ ದಿನ ಮಹರ್ಷಿ ಪರಿಚಾರಕರ ಬಹುದಿನಗಳ ಸೇವೆಗೆ ತಮ್ಮ ಕೃತಜ್ಞತೆಯ ಭಾವ ವ್ಯಕ್ತಪಡಿಸಿದರು. ಬೆಳಗಿನ ಹೊತ್ತು ಮತ್ತು ಸಂಜೆ 4 ಗಂಟೆಯಿಂದ 5ರವರೆಗೆ ಜನರಿಗೆ ಮಹರ್ಷಿಗಳನ್ನು ನೋಡಲು ಅವಕಾಶ ಮಾಡಿಕೊಡಲಾಯಿತು. ಅವರು ಮಲಗಿದ್ದ ಸಣ್ಣ ಕೊಠಡಿಯ ಬಾಗಿಲನ್ನು ತೆರೆದಿಡಲಾಗಿತ್ತು. ನೋಡಲು ಬಂದಿದ್ದ ಭಕ್ತ ಜನರೆಲ್ಲ ಆ ಬಾಗಿಲಿನ ಮುಂದೆ ಸಾಲಾಗಿ ನಡೆದು ಮಹರ್ಷಿಯ ದರ್ಶನ ಮಾಡಿದರು. ಭಗವಾನರು ಪ್ರಸನ್ನ ಭಾವದಿಂದ ಅವರನ್ನೆಲ್ಲ ನೋಡುತ್ತಿದ್ದರು. ಬಂದ ಜನರಲ್ಲಿ ಒಬ್ಬ ಅಮೆರಿಕನ್ ಪತ್ರಿಕಾ ವರದಿಗಾರ ಮತ್ತು ಒಬ್ಬ ಫ್ರೆಂಚ್ ಪತ್ರಿಕೆಯ ಛಾಯಾಗ್ರಾಹಕರಿಬ್ಬರೂ ಅಲ್ಲೇ ಅಶಾಂತರಾಗಿ ತಿರುಗಾಡುತ್ತಿದ್ದರು. ಇದಕ್ಕೆ ಮುನ್ನ ಆಶ್ರಮದ ನವಿಲುಗಳು ಕೂಗತೊಡಗಿದ್ದವು. ಮಹರ್ಷಿ ಬಳಿಯಲ್ಲಿದ್ದವರಿಗೆ ನವಿಲುಗಳಿಗೆ ಆಹಾರ ಕೊಟ್ಟಾಗಿದೆಯೇ ಎಂದು ವಿಚಾರಿಸಿದರು. ಕೊಟ್ಟಾಗಿದೆ ಎಂದು ತಿಳಿದು ಸಮಾಧಾನಗೊಂಡರು.
ಪಟಾಂಗಣದ ಹೊರಗಡೆ ಭಾರೀ ಭಕ್ತ ಸಮುದಾಯ ಸೇರಿತ್ತು. ಇದ್ದಕ್ಕಿದ್ದಂತೆ ಆ ಸಮುದಾಯ ಮಹರ್ಷಿ ರಚಿತವಾದ ಅರುಣಾಚಲ ಶಿವ ಗೀತೆಯನ್ನು ಹಾಡಲಾರಂಭಿಸಿತು. ಅದನ್ನು ಕೇಳಿದ ಭಗವಾನರ ಕಣ್ಣು ಅಗಲವಾಗಿ ತೆರೆದವು, ಪ್ರಕಾಶಮಾನವಾಗಿ ಹೊಳೆಯತೊಡಗಿದವು. ಮುಖದ ಮೇಲೆ ಕರುಣೆಯಿಂದ ತುಂಬಿದ ಮಂದಹಾಸವೊಂದು ಬೆಳಗಿತು. ಕಣ್ಣುಗಳ ಹೊರತುದಿಯಿಂದ ಆನಂದಾಶ್ರುಗಳು ಉರುಳಿದವು. ಇದಾದ ನಂತರ ಒಂದೇ ಒಂದು ದೀರ್ಘವಾದ ಶ್ವಾಸೋಚ್ಛ್ವಾಸ ಅಷ್ಟೇ. ಗುಣಗಾಟವಿಲ್ಲ, ತೊಳಲಾಟವಿಲ್ಲ, ಏನನ್ನೂ ತಡೆಯುವ ಯತ್ನವೇ ಇಲ್ಲ, ಸಾವಿನ ಯಾವ ಕುರುಹೂ ಇಲ್ಲ. ಇನ್ನೊಂದು ಶ್ವಾಸ ಹೊರಬರಲಿಲ್ಲ ಅಷ್ಟೇ. ಮಹರ್ಷಿ ದೇಹದಾಚೆ ಹೊರಟು ಬಿಟ್ಟಿದ್ದರು. ಆಗ ಸಮಯ ರಾತ್ರಿಯ 8:47 ಗಂಟೆ. ಉದ್ವಿಗ್ನನಾಗಿದ್ದ ಫ್ರೆಂಚ್ ಪತ್ರಿಕೆಯ ಛಾಯಾಗ್ರಾಹಕ ಓಡಿ ಬಂದ. ತಾನು ಹೊರಗಡೆಯ ರಸ್ತೆಯಲ್ಲಿ ತಿರುಗಾಡುತ್ತಿದ್ದುದಾಗಿಯೂ ಮತ್ತು ಮಹರ್ಷಿ ಉಸಿರಾಟ ನಿಲ್ಲಿಸಿದ ಆ ಸಮಯಕ್ಕೆ ಸರಿಯಾಗಿ ದೊಡ್ಡದಾದ ಬಾಲವಿರುವ ನಕ್ಷತ್ರವೊಂದು ಆಕಾಶದಲ್ಲಿ ಸರಿಯುತ್ತಾ ಹೋಯಿತೆಂದೂ ತಿಳಿಸಿದ. ಈ ದೃಶ್ಯದಿಂದ ಆತ ದಿಗ್ಭ್ರಾಂತನಾಗಿದ್ದ. ಮದರಾಸಿನಷ್ಟು ದೂರದಲ್ಲಿಯೂ ನೂರಾರು ಜನ ಅದನ್ನು ನೋಡಿ ಆಶ್ಚರ್ಯಚಕಿತರಾಗಿದ್ದರು. ಇದು ಈಶಾನ್ಯ ದಿಕ್ಕಿನಲ್ಲಿ ಅರುಣಾಚಲ ಶಿಖರದತ್ತ ಹಾದು ಅದೃಶ್ಯವಾಗಿತ್ತು. ಕೂಡಲೇ ಹಲವಾರು ಭಕ್ತರು ಮದರಾಸಿನಿಂದ ತಿರುವಣ್ಣಾಮಲೆಗೆ ಹೊರಟರು. ಬಹಳ ಕಾಲದಿಂದ ಭಗವಾನರ ಆರಾಧಕರಾಗಿದ್ದ ಕೈಕೋಬಾಡ್ ಎಂಬ ಪಾರ್ಸಿ ಭಕ್ತರು ಅವರಲ್ಲೊಬ್ಬರು. ಅವರಿಗೆ ಅದು ಮಹರ್ಷಿಗಳ ದೇಹಾವಸಾನದ ಸೂಚನೆಯಾಗಿ ಕಂಡಿತ್ತು. ನಾನು ಇಲ್ಲೇ ಇದ್ದೇನೆ. ಆಸ್ಬೋರ್ನ್ ಹೇಳುವಂತೆ ಆ ದಿನ ರಾತ್ರಿಗಿಡೀ ಭಕ್ತರೆಲ್ಲ ಆ ದೊಡ್ಡ ಪಟಾಂಗಣದಲ್ಲಿ ಕುಳಿತಿದ್ದರು. ನಗರದ ಜನರು ಭಯಭೀತವಾದ ಮೌನದಿಂದ ಹಾದು ಹೋಗುತ್ತಿದ್ದರು. ಮೆರವಣಿಗೆಗಳು ಊರಿನಿಂದ ಅರುಣಾಚಲ ಶಿವ ಹಾಡುತ್ತಾ ಪ್ರವಾಹದಂತೆ ಬಂದು ಹೋಗುತ್ತಿದ್ದವು. ಪಟಾಂಗಣದಲ್ಲಿದ್ದ ಭಕ್ತರು ಸ್ತೋತ್ರ ರೂಪದ ಪದ್ಯಗಳನ್ನು ಹಾಡುತ್ತಿದ್ದರು. ತೀರಾ ಎದ್ದು ಕಾಣುವಂತಹ ಸಂಗತಿ ಎಂದರೆ ಅವರದು ದುಃಖೋದ್ವೇಗವಾಗಿರದೆ ಒಂದು ಬಗೆಯ ಅರ್ಥವತ್ತಾದ ಪ್ರಶಾಂತತೆಯಾಗಿತ್ತು. ಒಂದು ದೇಹದಲ್ಲಿದ್ದ ಭಗವಾನರು ಈಗ ಆ ದೇಹ ತ್ಯಜಿಸಿ ಎಲ್ಲ ಕಡೆ ಹರಡಿದ್ದರು. ಅದೊಂದು ಹೊಸ ಉದಯವೂ ಆಗಿತ್ತು. ಭಗವಾನರು ಆಗಾಗ ಹೇಳುತ್ತಿದ್ದ ಮಾತುಗಳು ಭಕ್ತರ ಮನಸ್ಸಿನಲ್ಲಿ ಈಗ ಅರ್ಥಪೂರ್ಣವಾಗಿ ಮರುಕಳಿಸತೊಡಗಿದ್ದವು. ಅವರು ಹೇಳಿದ್ದರು, ನಾನು ದೂರ ಹೋಗುತ್ತಿಲ್ಲ, ನಾನು ಎಲ್ಲಿಗೆ ತಾನೇ ಹೋಗಲು ಶಕ್ಯವಿದೆ, ನಾನು ಇಲ್ಲೇ ಇದ್ದೇನೆ. ಈ ಮಾತು ಆತ್ಮವು ಇದೆ ಎನ್ನುವುದನ್ನು, ಯಾವುದು ವಿಶ್ವವ್ಯಾಪಕವಾಗಿದೆಯೋ ಅದಕ್ಕೆ ಹೋಗುವುದಾಗಲಿ ಬದಲಾಗುವುದಾಗಲಿ ಇರುವುದಿಲ್ಲ ಎನ್ನುವುದನ್ನು ಖಚಿತಪಡಿಸುತ್ತವೆ. ಭಕ್ತರು ಈ ಮಾತನ್ನು ಪ್ರೇಮಪೂರ್ಣವಾದ ಆಶ್ವಾಸನೆ ಎಂದೇ ಪರಿಗಣಿಸಿದರು. ಉಲ್ಕಾ ನಕ್ಷತ್ರ. ಮಹರ್ಷಿಗಳ ದೇಹಾವಸಾನದ ಬಗ್ಗೆ ಎಸ್.ಎಸ್. ಕೋಹೆನ್ ಅವರು ಬರೆದಿರುವ ಮಾತು ಇವು. ರಾತ್ರಿ ಸುಮಾರು 9ರ ಸಮಯಕ್ಕೆ ಪ್ರಖ್ಯಾತ ತತ್ವಶಾಸ್ತ್ರಜ್ಞ ಮಾನ್ಸಿಯರ್ ಕೋಟಿಯರ್ ಬ್ರಾಸನ್ ತಮಗಾದ ಅನುಭವವನ್ನು ನನಗೆ ತಿಳಿಸಿದರು. ಅದೊಂದು ವಿಸ್ಮಯಗೊಳಿಸುವ ಅನುಭವ.
ನನ್ನ ಕೊಠಡಿಯ ಮುಂದಿನ ಬಯಲಿನಲ್ಲಿ ಜೊತೆಗಾರರೊಡನೆ ಇದ್ದಾಗ ಕಣ್ಣು ಕೋರೈಸುವಂತಹ ಉಜ್ವಲವಾದ ಉಲ್ಕಾ ನಕ್ಷತ್ರವನ್ನು ಆಕಾಶದಲ್ಲಿ ಕಂಡೆ. ಅದಕ್ಕೆ ಪ್ರಕಾಶಮಾನವಾದ ಬಾಲವಿತ್ತು. ಅಂಥದ್ದನ್ನು ನಾನು ಈ ಹಿಂದೆ ಕಂಡಿರಲಿಲ್ಲ. ಅದು ದಕ್ಷಿಣದಲ್ಲಿ ಮೂಡಿ ಬಾನಿನಲ್ಲಿ ನಿಧಾನವಾಗಿ ಚಲಿಸುತ್ತಾ ಅರುಣಾಚಲದ ತುದಿಯನ್ನು ಸಮೀಪಿಸಿ ಅದರ ಹಿಂಬದಿಯಲ್ಲಿ ಅದೃಶ್ಯವಾಯಿತು. ಅದರ ವೈಲಕ್ಷಣ್ಯದಿಂದ ಚಕಿತರಾದ ನಾವು ಅದರ ಸೂಚನೆ ಏನಿರಬಹುದೆಂದು ಊಹಿಸಿ ತಕ್ಷಣ ನಮ್ಮ ಕೈಗಡಿಯಾರವನ್ನು ನೋಡಿಕೊಂಡೆವು. ಆಗ 8:47. ನಮ್ಮ ಮುನ್ನಳುಕು ದುರದೃಷ್ಟವಶಾತ್ ನಿಜವಾಯಿತೇನೋ ಎಂದು ತಿಳಿಯುವ ಸಲುವಾಗಿ ನಾವು ಆಶ್ರಮಕ್ಕೆ ಧಾವಿಸಿ ಬಂದೆವು. ಅದೇ ನಿಮಿಷಕ್ಕೆ ಸರಿಯಾಗಿ ಸ್ವಾಮೀಜಿ ಮಹಾನಿರ್ವಾಣ ಹೊಂದಿದ್ದರು. ಆಶ್ರಮದ ಇತರ ಕೆಲವು ಭಕ್ತರು, ಊರಿನಲ್ಲಿ ಕೆಲವರು ತಾವೂ ಸಹ ಆ ದುರದೃಷ್ಟ ಸೂಚಕ ಧೂಮಕೇತುವನ್ನು ಕಂಡಿದ್ದಾಗಿ ತಿಳಿಸಿದರು. ಮಾರನೆಯ ಬೆಳಗ್ಗೆ ಅಂದರೆ ಏಪ್ರಿಲ್ 15ರಂದು ಜನಸಮೂಹ ಸಾಲು ಸಾಲಾಗಿ ಬಂದು ದೇಹದ ದರ್ಶನ ಮಾಡಿ ಹೋಯಿತು. ಹಿಂದಿನ ದಿನ ರಾತ್ರಿಯಿಡೀ ಭಕ್ತರು ಎಚ್ಚರವಾಗಿದ್ದು ಬೆಳಗ್ಗೆ 11:30ರವರೆಗೂ ಭಜನೆ ಮಾಡುತ್ತಾ ವೇದ ಮಂತ್ರಗಳನ್ನು ಪಠಿಸುತ್ತಾ ಇದ್ದರು. ದಕ್ಷಿಣದ ಸಭಾಂಗಣಕ್ಕೆ ಪೂಜೆ ಅಭಿಷೇಕಗಳಿಗಾಗಿ ದೇಹವನ್ನು ಕೊಂಡೊಯ್ಯಲಾಯಿತು. ಶ್ರೀ ನಿರಂಜನಾನಂದ ಸ್ವಾಮಿಯವರ ನೇತೃತ್ವದಲ್ಲಿ ಕಳೇಬರದ ಶಿರದ ಮೇಲೆ ಕೊಡಗಟ್ಟಲೆ ಹಾಲು, ಮೊಸರು, ಕಿತ್ತಳೆ ರಸ, ಕಿವುಚಿದ ಬಾಳೆಯ ಹಣ್ಣು, ಹಲಸಿನ ಹಣ್ಣು, ಎಳೆನೀರು ಮುಂತಾದುವನ್ನು ಸುರಿದರು. ನಂತರ ಪನ್ನೀರು, ಅತ್ತರು ಮತ್ತು ಇತರ ಸುಗಂಧ ದ್ರವ್ಯಗಳನ್ನು ಲೇಪಿಸಲಾಯಿತು. ನೂರಾರು ಹೂಮಾಲೆಗಳನ್ನು ಕೊರಳಿಗೆ ಹಾಕಿ ರಾಶಿ ರಾಶಿ ಮಲ್ಲಿಗೆ ಹೂವನ್ನು ದೇಹದ ಮೇಲೆಲ್ಲ ಹರಡಲಾಯಿತು. ಸಂಜೆಯ ಹೊತ್ತಿಗೆ 40,000ಕ್ಕೂ ಮೀರಿ ಜನ ತಮ್ಮ ಗೌರವ ಸಲ್ಲಿಸಿದ್ದರು. ದೇವರ ಉತ್ಸವಕ್ಕೆ ನಿಯೋಜಿತವಾದ ಅಲಂಕರಿಸಿದ ಪಲ್ಲಕ್ಕಿಯಲ್ಲಿ ದೇಹವನ್ನು ಸಮಾಧಿ ಮಾಡುವ ಸ್ಥಳಕ್ಕೆ ಕೊಂಡೊಯ್ಯಲಾಯಿತು. ಖಾದಿ ವಸ್ತ್ರದಿಂದ ಮಾಡಿದ್ದ ನವಿರಾದ ಚೀಲದೊಳಗೆ ದೇಹವನ್ನು ಯೋಗಾಸನ ಭಂಗಿಯಲ್ಲಿ ಕೂರಿಸಿ ಚೀಲವನ್ನು ಕರ್ಪೂರ ವಿಭೂತಿಗಳಿಂದ ತುಂಬಿ ತೋಡಿದ್ದ ಗುಂಡಿಯಲ್ಲಿ ತ್ರಿಕೋಣಾಕಾರದಲ್ಲಿ ಕೆಳಗಿಳಿಸಲಾಯಿತು. ಹುಳು ಹುಪ್ಪಟೆಗಳು ದೇಹವನ್ನು ಕೊರೆಯದಂತೆ, ದೇಹ ಕೊಳೆಯದಂತೆ ನೆಲ ಮಟ್ಟದವರೆಗೂ ಗುಂಡಿಯ ತುಂಬ ಉಪ್ಪು, ಕರ್ಪೂರ, ವಿಭೂತಿಗಳನ್ನು ತುಂಬಿ ಮೇಲ್ಭಾಗದಲ್ಲಿ ಗಾರೆಗಚ್ಚು ಮಾಡಲಾಯಿತು. ಏಪ್ರಿಲ್ 16ರಂದು ಮಹರ್ಷಿಗಳು ಮುಕ್ತರಾದ ಸುದ್ದಿಯನ್ನು ಬೆಳಗಿನ ಎಲ್ಲ ಇಂಗ್ಲಿಷ್ ಪತ್ರಿಕೆಗಳು, ಪ್ರಾದೇಶಿಕ ಪತ್ರಿಕೆಗಳು ವ್ಯಾಪಕವಾಗಿ ದೊಡ್ಡದಾಗಿ ಪ್ರಕಟಿಸಿದವು. ಏಪ್ರಿಲ್ 14ರ ರಾತ್ರಿ ಮದರಾಸು ಪ್ರಾಂತ್ಯದ ಸಾವಿರಾರು ಚದರ ಮೈಲಿ ದೂರದಲ್ಲಿನ ಬೇರೆ ಬೇರೆ ಸ್ಥಳಗಳಲ್ಲಿ ಅಸಂಖ್ಯಾತ ಜನರು ವೀಕ್ಷಿಸಿದ ಉಲ್ಕಾ ನಕ್ಷತ್ರದ ಬಗ್ಗೆಯೂ ವರದಿ ಮಾಡಿದವು. ರಮಣ ಮಂದಿರ. 1938ರವರೆಗೂ ಮಹರ್ಷಿಗಳು ಊಟ ಮಾಡುತ್ತಿದ್ದ ಸ್ಥಳದಲ್ಲೇ ಅವರ ಪವಿತ್ರ ಅವಶೇಷಗಳನ್ನು ಸಮಾಧಿ ಮಾಡಲಾಗಿದೆ. ಭಗವಾನರ ಅನುಗ್ರಹದಿಂದ ಮುಕ್ತರಾದ ಅವರ ತಾಯಿಯ ಸಮಾಧಿ ಇರುವಲ್ಲಿ ಮಾತೃಭೂತೇಶ್ವರ ಅಂದರೆ ತಾಯಿಯ ರೂಪದ ಶಿವನ ದೇವಾಲಯವಿದೆ. ಅದಕ್ಕೆ ತಾಗಿಕೊಂಡಂತೆ ರಮಣ ದೇವಾಲಯವಿದೆ. ಯಾವುದು ಒಂದು ಕಾಲದಲ್ಲಿ ಭಕ್ತರೆಲ್ಲರ ಭೋಜನಶಾಲೆಯಾಗಿತ್ತೋ ಅದು 1950ರಲ್ಲಿ ಮಹರ್ಷಿಗಳ ಸಮಾಧಿಯ ಸ್ಥಳವಾಗಿ ಆಶ್ರಮದ ಹೃತ್ಕೇಂದ್ರವಾಗಿದೆ. ಭಗವಾನರು ತಾವೇ ಸ್ವತಃ ವಿಧಿಪೂರ್ವಕವಾಗಿ ಸ್ಥಾಪಿಸಿದ ಶ್ರೀಚಕ್ರವಿರುವ ಮಾತೃಭೂತೇಶ್ವರ ದೇವಾಲಯವು ಒಂದು ಶಕ್ತಿ ಕೇಂದ್ರವಾಗಿದೆ. ಅದರ ಪಕ್ಕದ ರಮಣ ದೇವಾಲಯದಲ್ಲಿ ಅವರ ದೇಹದ ಸಮಾಧಿಯ ಮೇಲೆ ಚೌಕಾಕಾರದಲ್ಲಿ ಒಂದು ಮಂಟಪವನ್ನು ನಿರ್ಮಿಸಲಾಗಿದೆ. ಸಮಾಧಿಯ ಮೇಲ್ಭಾಗದಲ್ಲಿ ಶಿವಲಿಂಗ ಮತ್ತು ರಮಣರ ವಿಗ್ರಹವಿದೆ. ಮಂಟಪದ ಸುತ್ತ ಸಮಾಧಿಗೆ ಸುತ್ತು ಹಾಕಲು ಪ್ರದಕ್ಷಿಣ ಪಥವಿದೆ. ಗೋಡೆಗಳ ಮೇಲೆ ಭಗವಾನರ ವಿವಿಧ ಭಂಗಿಯ ದೊಡ್ಡ ಛಾಯಾಚಿತ್ರಗಳಿವೆ. ದೇವಾಲಯದಲ್ಲಿ ದಿನಕ್ಕೆ 2 ಬಾರಿ ಪೂಜೆ, ಅಭಿಷೇಕ, ನೈವೇದ್ಯಗಳು ನಡೆಯುತ್ತವೆ. ಭಗವಾನರು ದೇಹಧಾರಿಗಳಾಗಿದ್ದ ಕಾಲದಲ್ಲಿ ನಡೆಯುತ್ತಿದ್ದ ಪಾರಾಯಣವೂ ನಡೆಯುತ್ತದೆ. ಸ್ಥಳೀಯ ಭಕ್ತರು ಮತ್ತು ಸಂದರ್ಶನಾರ್ಥಿಗಳು ಈ ಸಮಾರಂಭಗಳಲ್ಲಿ ವಿಶೇಷವಾಗಿ ಸಾಯಂಕಾಲದಲ್ಲಿ ಪಾಲ್ಗೊಳ್ಳುತ್ತಾರೆ. ಎಲ್ಲರೂ ಶ್ರದ್ಧಾಭಕ್ತಿಗಳಿಂದ ಸುಶ್ರಾವ್ಯವಾದ ವೇದ ಪಠನವನ್ನು ಕೇಳುತ್ತಾರೆ. ಪವಿತ್ರ ಸಮಾಧಿಯ ಹತ್ತಿರದಲ್ಲೇ ಕುಳಿತು ಧ್ಯಾನ ಮಾಡುತ್ತಾರೆ. ದಿನವೂ ನೂರಾರು ಮಂದಿ ಆಶ್ರಮಕ್ಕೆ ಬರುತ್ತಾರೆ. ಬರುವವರಲ್ಲಿ ಭಾರತದ ಬೇರೆ ಬೇರೆ ಕಡೆಯ ಜನರ ಜೊತೆಗೆ ವಿದೇಶೀಯರೂ ಇರುತ್ತಾರೆ. ಬಂದವರಿಗೆಲ್ಲ ಆಶ್ರಮದಲ್ಲಿ ಉಚಿತ ಫಲಾಹಾರ ಭೋಜನಗಳ ಏರ್ಪಾಟೂ ಇದೆ. ನಾನು ಎಲ್ಲಿ ಹೋಗುತ್ತೇನೆ, ಇಲ್ಲಿಯೇ ಸದಾ ಇದ್ದೇನೆ ಎಂಬ ಭಗವಾನರ ಮಾತು ಭಕ್ತರನೇಕರ ಅನುಭವಕ್ಕೆ ಈಗಲೂ ನಿಜವಾಗಿದೆ. ಭಗವಾನರ ಸಾನ್ನಿಧ್ಯ ಈಗಲೂ ಮುಂದುವರಿಯುತ್ತಿದೆ. ಅದಕ್ಕೆ ಕುರುಹಾಗಿ ಅವರ ದೇಹಾವಸಾನದ ನಂತರವೂ ಭಕ್ತರ ಕಳಕಳಿಯ ಕೋರಿಕೆಗಳು ಈಡೇರಿದ ಘಟನೆಗಳೂ ಇವೆ. ಎಲ್ಲ ಕಾಲಕ್ಕೂ ಅದು ಭಕ್ತರ ಪಾಲಿಗೆ ನಿತ್ಯ ಸಾನ್ನಿಧ್ಯವಾಗಿದೆ.